Hi friends, welcome back to my channel. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳನ್ನು ಕೂಡ ಪಡಿತಿರುವಂಥವರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಯಾಕಂದರೆ ಇಪ್ಪತ್ತೈದನೇ ತಾರೀಕಷ್ಟರಲ್ಲಿ ನೀವು ಈ ಒಂದು ಕೆಲಸನ ಮಾಡಲಿಲ್ಲ ಅಂತಂದರೆ ಯಾವ ಗ್ಯಾರಂಟಿಗಳನ್ನು ಕೂಡ ಉಚಿತವಾಗಿ ಪಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗಬೇಡಿ, ವಿಡಿಯೋನ ಕ್ಲಿಯರಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳನ್ನು ಕೂಡ ಉಚಿತವಾಗಿ ಪಡ್ಕೋತಾ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಇವಾಗ ಪ್ರತಿಯೊಂದು ಯೋಜನೆಯನ್ನು ಪಡ್ಕೋಬೇಕು ಅಂತಂದರೆ ಕೆಲವೊಂದೊಂದು ಕಂಡೀಷನ್ಸ್ನ ರೂಲ್ಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಇವಾಗ gruha Lakshmi ಯೋಜನಾ ಮತ್ತು ಅನ್ನಭಾಗ್ಯ ಯೋಜನಾ ಹಾಗೆ ಯುವ ನಿಧಿ ಯೋಜನಾ, ಅದು ನಮಗೆ ದುಡ್ಡು ಬರೋದ್ರಿಂದ ಏನೇ ರೂಲ್ಸ್ ಬಂದರೂ ಕೂಡ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಇನ್ನು ಶಕ್ತಿ ಯೋಜನೆ ಬಿಡಿ, ಉಚಿತ ಬಸ್ ಪ್ರಯಾಣ ಮಾಡೋದು ಜಸ್ಟ್ ಆಧಾರ್ ಕಾರ್ಡ್ ತೋರಿಸಿದ್ರೆ ಮುಗ್ದೋಯ್ತು, ಅದೇನೂ ತೊಂದರೆ ಇಲ್ಲ. ಇನ್ನು ಗೃಹ ಜ್ಯೋತಿ ಯೋಜನೆ ಅದು ಕೂಡ ಅಷ್ಟೇ, ಆಧಾರ್ ಕಾರ್ಡ್ ಕೊಟ್ಟು ಮಾಡಿಸ್ಕೊಂಡಿರ್ತೀರ, ಅದು ಪ್ರತಿ ತಿಂಗಳು ಫ್ರೀಯಾಗೇ ಬರ್ತಾ ಇರುತ್ತೆ. ಇವಾಗ ದುಡ್ಡು ಬರೋ ಅಂಥದ್ದು ನಾವು ನೋಡೋದಾದರೆ gruha Lakshmi ಯೋಜನಾ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನಾ, ಈ ಎಷ್ಟು ಯೋಜನೆಗಳು ಬೇಕು ಅಂತಂದರೆ ನೀವು ಕಡ್ಡಾಯವಾಗಿ ಈ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕು. ಅದು ಈ ಒಂದು ಮೆಸೇಜು ಎಲ್ಲರಿಗೂ ಕೂಡ ಇನ್ನೂ ಬಂದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರನೇ ಬರ್ತಾ ಇದೆ. ಏನು ಮೆಸೇಜ್ ಅಂತೇಳಿ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ಬಂದಿದೆಯಲ್ವ, dear applicants, to receive benefits under for the month of March, April and May twenty twenty four you are required to provide self declaration in Seva Sindhu portal on before twenty fifth of June twenty twenty four. Please click below link. ಈ ಒಂದು ಲಿಂಕ್ ಕೊಟ್ಟಿದ್ರಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಸೆಲ್ಫ್ ಡಿಕ್ಲರೇಷನ್ನ ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನಾದರೂ ನಿಮಗೆ ಮೆಸೇಜ್ ಬಂತಂತಂದರೆ ಅಷ್ಟೇ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲರೂ ಕೂಡ ಮಾಡಿಸ್ಕೊಳ್ಳೋಂಗೇನಿಲ್ಲ. ಹಾಗೆ ಜೊತೆಗೆ ನಿಮಗೇನಾದರೂ ಗೊತ್ತಾಗಲಿಲ್ಲ, ಸೇವಾ ಸಿಂಧು ಪೋರ್ಟಲಲ್ಲಿ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮ ಒನ್ಗಳಿಗೆ ಹೋದರೂ ಕೂಡ ಅವರು ಕೂಡ ಈ ಒಂದು ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಇದು ಜೂನ್ ಇಪ್ಪತ್ತೈದನೇ ತಾರೀಕು ಅಷ್ಟರಲ್ಲೇ ಮಾಡ್ಕೋಬೇಕು ಅಂತ ಮೆಸೇಜ್ ಬಂದಿದೆ, ಅಷ್ಟರಲ್ಲೇ ಮಾಡ್ಕೋಬೇಕಾಗುತ್ತೆ. ನೀವು ಮೆಸೇಜನ್ನು ಚೆಕ್ ಮಾಡ್ಕೋತಾ ಇರಿ, ಆವಾಗವಾಗ ಏನಾದರೂ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಯುವ ನಿಧಿ ಯೋಜನೆಯವ್ರಿಗಂತೂ ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅವ್ರು ಯಾವಾಗಲೂ ಕೂಡ ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಕೋತಾನೆ ಇರಬೇಕಾಗತ್ತೆ. ಈ ಒಂದು ರೂಲ್ಸನ್ನು ಹೊಸದಾಗಿ ಯಾಕೆ ತಂದಿದ್ದಾರೆ ಅಂತಂದರೆ, ಇಲ್ಲಿ ಸಾಕಷ್ಟು ಜನ ಏನಾದರೂ ಫೇಕ್ ಅಪ್ಲಿಕೇಶನ್ ಹಾಕಿದ್ದಾರೆ, ಇವಾಗ ಅರ್ಜಿಗಳನ್ನ ಮರುಪರಿಶೀಲನೆ ಮಾಡ್ತಾ ಇದ್ದಾರಲ್ವ, ಸೊ ಅದರಲ್ಲಿ ಏನಾದರೂ ಫೇಕ್ ಅನ್ನಿಸ್ತು ಏನಾದರೂ ಇತ್ತು ಅಂತಂದರೆ ಗೊತ್ತಾಗಲಿ ಅಂತೇಳ್ಬಿಟ್ಟು ಈ ಒಂದು ರೂಲ್ಸನ್ನು ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಇವಾಗ ನೀವು ನ್ಯೂಸ್ಗಳಲ್ಲೇ ನೋಡಿರ್ಬೋದು, gruha Lakshmi ಯೋಜನೆ ಅರ್ಜಿನ ಮತ್ತೆ ಮರುಪರಿಶೀಲನೆ ಮಾಡಿ ನಂತರ ಹನ್ನೊಂದನೇ ಕಂತಿನ ಹಣ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಈಗ ಮರುಪರಿಶೀಲನೆ ನಡೀತಾ ಇದೆಯಲ್ವ, ಸೊ ಹಾಗಾಗಿ ಈ ರೀತಿಯಾಗಿ ಮೆಸೇಜ್ ಬರ್ಬೋದು ಅಷ್ಟೇ. ಬಂದರೆ ಬೇಗ ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಉಚಿತವಾಗಿ ಪ್ರತಿ ತಿಂಗಳು ಐದು ಗ್ಯಾರಂಟಿಗಳನ್ನ ನೀವು ಆರಾಮಾಗಿ ಪಡಿಬೋದು. I hope ಇವತ್ತಿನ ಮಾಹಿತಿ ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೋತೀನಿ. ಗೊತ್ತಾಗಿದೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.